ಓಂ ನಮಃ ಶಿವಾಯ. ಓಂ ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ತುಳಸಿ ಗಿಡಕ್ಕೆ ಸಂಜೆ ನೀರು ಯಾಕೆ ಹಾಕಬಾರದು, ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಆಲ್ ಅಂತ ಬರುತ್ತೆ ಅಲ್ವಾ, ಕ್ಲಿಕ್ ಮಾಡಿದರೆ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಪ್ರಯೋಜನ ಇಲ್ಲ. ಆದಷ್ಟು like ಮಾಡಿ, ವಿಡಿಯೋವನ್ನು ನೋಡಿ, share ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ನಿಮಗೆ ಹಾಕ್ತಾ ಇರ್ತೇನೆ. ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿ ಹಾಕ್ತೇನೆ ಮತ್ತು ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಏನಾದರೂ ಸಮಾಧಾನದ ಅಥವಾ ಏನಾದರೂ ಪರಿಹಾರ ಬೇಕು ಅಂದರೆ ಅದನ್ನು ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಇಲ್ಲಾಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು, ಎರಡೂ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿ ಹಾಕಿ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ವಿಶ್ ಮಾಡಬೇಕು ಅಂದರೆ ನಿಮ್ಮವರಿಗೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ ಅಂತ ತಿಳ್ಕೋಬೇಕು ಅಂದರೆ ಅದನ್ನು ಕೂಡ ಹಾಕ್ಬೋದು. ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸ್ವಲ್ಪ ಆಚೆ ಈಚೆ ಆಗ್ಬೋದು, ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೂ ಏನು ಮಾಡಿ ಚಿಂತೆ ಮಾಡಬೇಡಿ, ಖಂಡಿತವಾಗ್ಲೂ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಪ್ರತಿಯೊಂದು ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದಕ್ಕೆ ಒಂದೊಂದು ಆಚಾರ ವಿಚಾರ ಅಂತ ಇರುತ್ತೆ. ತುಳಸಿ ಗಿಡ ನಮ್ಮ ಒಂದು ತುಳಸಿ ಕಟ್ಟೆ ಅಂತ ಇರುತ್ತೆ ಹಿಂದೂ ಒಂದು ಮನೆಯ ಮುಂದೆ, ಹಿಂದೂಗಳ ಮನೆಯ ಮುಂದೆ. ಅದಕ್ಕೆ ನಾವು ಏನು ಮಾಡ್ತೇವೆ, ಬೆಳಗಿನ ಹೊತ್ತಿನಲ್ಲಿ ನೀರು ಹಾಕುವಂಥದ್ದು ಮತ್ತು ಸುತ್ತು ಬರುವಂಥದ್ದು. ತುಳಸಿ ಕಟ್ಟೆಗೆ ನೀರು ಹಾಕಿ ಸುತ್ತು ಬರುವಂಥದ್ದು ಅದು ಬೆಳಗಿನ ಹೊತ್ತಿನಲ್ಲಿ. ಆದರೆ ಸಂಜೆ ಹೊತ್ತಿನಲ್ಲಿ ಗ ಗಮನವಿಟ್ಟು ಕೇಳಿ, ಸಂಜೆ ಹೊತ್ತಿನಲ್ಲಿ ನೀರು ಹಾಕಲಿಕ್ಕೆ ಹೋಗಬೇಡಿ. ದೀಪ ಹಚ್ಚಿಡಿ, ದೀಪ ಹಚ್ಚಿಡಿ ಮತ್ತು ಪೂಜೆ ಮಾಡಿ. ಅಂದರೆ ಊದುಕಡ್ಡಿಯಲ್ಲಿ ಪೂಜೆ ಮಾಡ್ಬೋದು, ದೀಪ ಹಚ್ಬೋದು, ಆದರೆ ನೀರು ಹಾಕಬೇಡಿ. ವಾಸ್ತು ದೋಷ ಬರುತ್ತೆ, ಇಲ್ಲಾಂದರೆ ಬೇರೆ ಬೇರೆ ಸಮಸ್ಯೆಗಳು ಬರುವಂಥದ್ದು. ಹಾಗೆಯೇ ಸುತ್ತು ಬರಬೇಡಿ, ಸಂಜೆ ಹೊತ್ತಿನಲ್ಲಿ ಸುತ್ತು ಬರಬೇಡಿ, ನೀರು ಹಾಕಬೇಡಿ. ಆದರೆ ದೀಪ ಹಚ್ಚಿಡಿ ತುಳಸಿ ಕಟ್ಟೆಗೆ, ಮತ್ತು ಪೂಜೆ ಊದುಕಡ್ಡಿ ಊದು ಅದರಿಂದ ಪೂಜೆ ಕೂಡ ಮಾಡಬಹುದು. ಬೆಳಗ್ಗೆ ಹೊತ್ತಿನಲ್ಲಿ ನೀರು ಹಾಕಿ ಸುತ್ತು ಬರಬಹುದು. ಇದನ್ನು ಗಮನವಿಟ್ಟು ನೀವು ತಿಳಿದುಕೊಳ್ಳಿ. ಮತ್ತು ಯಾವುದಕ್ಕೆ ಒಂದೊಂದು ಕಾರಣ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ನಾವು ಮುರಿಬಾರದು. ನಮಗೆ ಒಳ್ಳೆಯದಾಗಬೇಕು ಅಂದರೆ ಇದನ್ನೆಲ್ಲ ನಾವು ಪಾಲಿಸಿದರೆ ತುಂಬ ಒಳ್ಳೆಯದಾಗುವಂಥದ್ದು ಅಂತಲೇ ಹೇಳಬಹುದು. ಧನ್ಯವಾದಗಳು.